ಏನು
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ನಾವೇನು ಭಿಕ್ಷೆ ಬಿಡಕ್ಕೆ ಬಂದಿಲ್ಲ, ನಾವು ಗುರುಗಳು. ನಾವು ಹಿಮಾಲಯದಲ್ಲಿ ಇರ್ತೀನಿ ನಾನು.
ಹಿಮಾಲಯ.
ಹಿಮಾಲಯ ಹುಟ್ಟಿದ್ದಿಲ್ಲೇ, ಬೆಳೆದಿದ್ದೆಲ್ಲ ನಾನು ಹಿಮಾಲಯದಲ್ಲಿ. ಕನ್ನಡದವರೇ ನಾವು. ಯಾರನ್ನೂ ಮಾತಾಡ್ಸಲ್ಲ ನಾನು ಸಾಮಾನ್ಯವಾಗಿ. ನಿಮ್ಮ ಮಕ್ಕದ ಲಕ್ಷಣ ನೋಡಿ ಮಾತಾಡ್ಬೇಕನ್ನಿಸ್ತು. ಎಮ್ ಎಲ್ ಎ ಯಾರೋ ಬರ್ತೀನಿ ಅಂದಿದ್ದಾರೆ, ಅದಕ್ಕೆ ಎಲೆಕ್ಷನ್ ಇದೆಯಲ್ವಾ ಚನ್ನಪಟ್ಟಣ, ಅದ್ರಗೋಸ್ಕರ ಸ್ವಲ್ಪ ಹೇಳಬೇಕಾಗಿತ್ತು ಅವ್ರಿಗೆ.
ಹಾಂ ಹಾಂ,
ದುಡ್ಡಂತೂ ಒಂದು ರೂಪಾಯಿ ಮುಟ್ಟೋದಿಲ್ಲ ಯಾರ ಹತ್ರನೂ. ನಿಮ್ಮ ಯೋಗ ತುಂಬ ಚೆನ್ನಾಗಿದೆ, ಹಣೆ ಬರ ಚೆನ್ನಾಗೈತೆ ನಿಮ್ಮದು. ಇಷ್ಟರಲ್ಲೇ ಬದಲಾಗತ್ತೆ ನೋಡಿ ಇನ್ನೊಂದು ಎರಡು ಮೂರು ದಿವಸದಲ್ಲಿ. ಏನೋ ಆಗೋದಿದೆ ನಿಮಗೆ, ಹೇಳಲ್ಲ ನಾನು ಏನು ಅಂತ. ಎಷ್ಟು ಜನ ಮಕ್ಕಳು? ಇಬ್ಬರಾ?
ಮೂರು ಜನ,
ಮೂರು ಜನ. ಹಾಂ, ಎರಡು ಗಂಡು ಒಂದು ಹೆಣ್ಣ?
ಎರಡು ಹೆಣ್ಣು ಒಂದು ಗಂಡು.
ಎರಡು ಹೆಣ್ಣು ಒಂದು ಗಂಡು. ಅದು ಉಲ್ಟಾ ಹೇಳ್ದೆ ನಾನು. ಯಾಕೆ ಹೇಳ್ತೇನೆ, ಮನ್ಸಿಗೆ ಬೇಜಾರಾಗಬಾರ್ದು ಅಂತ ಅಲ್ವೇ? ಒಳ್ಳೇದಾಗ್ಲಿ, ಆಗಲಿ ಆಗಲಿ. ನೀವೇನಾದರೂ ಹಲ್ಲಿನೇನಾದರೂ ಓಡಿಸಿದ್ರ ಮನೆಯಿಂದ ಹೊರಗಡೆ?
ಹಾಂ,
ಹಲ್ಲಿ ಹಲ್ಲಿನ ಹಲ್ಲಿನೇನಾದರೂ ಓಡಿಸಿದ್ದ ಮನೆಯಿಂದ ನೀವು? ಹಲ್ಲಿಗೆ ತೊಂದರೆ ಕೊಟ್ಟಿದ್ದೀರ ಹಲ್ಲಿಗೆ?
ಇಲ್ಲ.
ಇಲ್ಲ, ಅದು ದೋಷ ಇದೆ. ಹಾಂ, ಇರಲಿ ಇರಲಿ, ಒಳ್ಳೇದಾಗಲಿ. ಹೇಳಿ ಹೇಳಿ.
ಸ್ವಾಮಿ ಅದೇ ಸ್ವಾಮಿ, ಒಂದ್ಸರಿ ನಿಮ್ಗೆ ಸಿಕ್ಕಿದೆ ಸ್ವಾಮಿ ಐದು ವರ್ಷ ಹಿಂದೆ.
ಕೂರಿ ಒಂದು ನಿಮಿಷ ಒಂದು ನಿಮಿಷ
ಸ್ವಾಮಿ ಅದೇ ಸ್ವಾಮಿ ನೀವು ಹೇಳಿದ್ರಲ್ಲ.
ಹೇಳ್ತೀನಿ ಹೇಳ್ತೀನಿ ಒಂದು ನಿಮಿಷ ಹೇಳ್ತೀನಿ ಯಾರು ಅಂತ. ಅಶ್ವತ್ಥ ಕಟ್ಟೆ ಹತ್ರ ಸಿಕ್ಕಿದ್ದೆ, ಕೃಷ್ಣಪ್ಪ ಅವ್ರ ಮಗ,
ಹಾ ಸ್ವಾಮಿ, ಹೌದು ಸ್ವಾಮಿ,
ತಾಯಿ ಕಾಮಾಕ್ಷಿ.
ಹೌದು ಸ್ವಾಮಿ.
ಹಾ, ನಿನಗೆ ದೋಷ ಇತ್ತು, ನಿನಗೆ ಕೂದ್ಲು ಬಿಡು ಅಂತ ಹೇಳಿದ್ದೆ ನಿನಗಲ್ವಾ?
ಹಾ ಸ್ವಾಮಿ, ಅದೇ ಕೂದಲು ಬಿಡು ಅಂತ ಹೇಳಿದ್ದಾರೆ
ಎಲ್ಲಿವರೆಗೂ ಬಂದಿದೆ ಈಗ?
ಸ್ವಾಮಿ. ಬಂದಿದೆ ಸ್ವಾಮಿ, ಸೊಂಟ ದಾಟಿ ಬಂದಿದೆ
ಸ್ವಂತ ದಾಟಿ ನಿನಗೆ ಮೊಣಕಾಲು ದಾಟಬೇಕು, ಅವಾಗ ಕೂದ್ಲು ತಗ್ಸು. ಈಗ ಸದ್ಯಕ್ಕೆ ತಗ್ಸಕ್ ಹೋಗ್ಬೇಡ. ಆಮೇಲೆ ನಿಮ್ಮಪ್ಪ ಮೊನ್ನೆ ಆಶ್ರಮ ಹತ್ರ ಎಲ್ಲ ಬಂದಿದ್ರು ಅನ್ಸುತ್ತೆ, ಎರಡು ಲಕ್ಷನ ಕೊಡ್ತೀನಿ ಅಂತ ಬಂದಿದ್ರು. ನಾನು ದುಡ್ಡು ಗಿಡ್ಡು ಮುಟ್ಟಲ್ಲ, ನಿಮ್ಮ ಅಪ್ಪನಿಗೆ ಆಶ್ರಮ ಹತ್ರ ಬರಲೇಬೇಡ ಅಂತ ಹೇಳ್ಬಿಡು. ದುಡ್ಡು ನನಗೆ ಕೊಡಂಗಾದ್ರೆ ಬರಲೇಬೇಡ್ರಿ, ಒಂದು ರೂಪಾಯಿ ಕೊಡಂಗಿಲ್ಲ. ನನಗೇನು ಬರೀ ಬಾಳೆಹಣ್ಣು ಎಲೆ ಅಡಿಕೆ ಕೊಟ್ರೆ ಸಾಕು ಸಂತೋಷಕ್ಕೆ. ಕೇಸರಿ ಬಾತ್ ಮಾಡಿದಾಗ ಫೋನ್ ಮಾಡಿದ್ರೆ ಬಂದು ಒಂದು ಒಂದು ಸ್ಪೂನ್ ಕೇಸರಿ ಬಾತ್ ತಿಂದು ಹೋಗ್ತೀನಿ ಅಷ್ಟೇ. ಹಾಂ, ಒಳ್ಳೇದಾಗ್ಲಿ. ಕೂದಲು ತೆಗಿಯಕ್ಕೆ ಹೋಗ್ಬೇಡ ಸದ್ಯಕ್ಕೆ, ಆಗತ್ತೆ, ಒಳ್ಳೇದಾಗತ್ತೆ. ಆ ಜಾಗ ನಿಮ್ಮದೇ ಆಗತ್ತೆ. ಏರ್ಪೋರ್ಟ್ ಹತ್ರ ಅಲ್ವಾ ನಿಮ್ಮ ಕೋರ್ಟ್ ಕೇಸ್ ನಡೀತಾ ಇರೋದು, ಆ ಜಾಗ ಆಗತ್ತೆ ನಿಮ್ಗೆ, ಯೋಚನೆ ಮಾಡಬೇಡಿ. ಆ ಕೂದಲು ಮಾತ್ರ ತೆಗಿಬೇಡ. ನೀನು ಎಷ್ಟು ಬೆಳೆಸ್ತೀಯೋ ಅಷ್ಟು ಆಸ್ತಿ ನಿಂದೆ ಎಕರೆ. ಹಾಂ, ಇಲ್ಲಿ ಹೇಳ್ತೀನಿ, ಎಲ್ಲೋ ಬಂದಿದ್ದೆ ನಮ್ಮ ಇವ್ರು ನೋಡ್ಬಿಟ್ಟು ಬಂದೆ, ಹೇಳ್ತೀನಿ.
ಸ್ವಾಮಿ. ಇಲ್ಲಿ ಸ್ವಾಮಿ, ಏ ಸ್ವಾಮಿ ಬಹುತು ಜಾಸ್ತಿ ಸ್ಟ್ರಾಂಗ್ ಸ್ವಾಮಿ.
ಹಾಂ, ನಾನು ನೋಡಿಲ್ಲಲ್ಲ, ಇವತ್ತು ನೋಡ್ತಾ ಇದ್ದೀನಿ.
ಹೌದು, ಇರಲಿ ಇರಲಿ ಇರಲಿ, ಹಲ್ಲಿ ಇದಿದೆ.
ಸರಿ ಸ್ವಾಮಿ.
ಹಾಂ, ಆಯ್ತು, ಒಳ್ಳೇದಾಗ್ಲಿ, ಹೇಳ್ತೀನಿ ಆಮೇಲೆ ಬನ್ನಿ.
ಸ್ವಾಮಿ.
ಹಾಂ, ಕಾಣಿಸ್ಕೊಳಂತೆ. ಬಾಪ ಈ ಕಡೆ ಬಾ, ಇಲ್ಲಿ ಬಾ, ನಿಂತ್ಕೊ ಇಲ್ಲಿ. ಚಪ್ಪಲಿ ತೆಗಿಯಪ್ಪ, ಬಾ ಇಲ್ಲ, ಇಲ್ಲಿ ನಿಂತ್ಕೊ, ಇಲ್ಲ ಬಾ, ಈ ಕಡೆ ನಿಂತ್ಕೊ, ಈ ಕಡೆ ಮಕ ಮಾಡು, ಈ ಕಡೆ ಮಕ ಮಾಡು, ಕಾಣಿಸ್ಬೇಕಲ್ಲ. ಭಕ್ತಾದಿಗಳು ನೋಡ್ತಿರ್ತಾರೆ, ಏನ್ ಮಾಡ್ತಾನೆ ಇವನು ಹೋಗಿ ಅಂತ. ನನಗೆ ಸ್ವಾಮೀಜಿಯವರು ಯಾರು ನಮ್ಗೆ ಅನ್ನ ಹಾಕೋ ಅನ್ನದಾತರು ನೋಡ್ತಿರ್ತಾರೆ, ಏನ್ ಮಾಡ್ತಾನೆ ಇವನು ಸ್ವಾಮೀಜಿ ಹೋಗಿ ಅಲ್ವೇ, ಪವಾಡ ಮಾಡ್ತೀನಿ ಏನ್ ಮಾಡ್ತೀನಿ ಅಂತ. ಹಲ್ಲಿನ ಏನ್ ಮಾಡ್ಬಿಟ್ಟಿದ್ಯಾ ನೀನು ಅಂದ್ರೆ ಓಡಿಸ್ಬಿಟ್ಟಿದ್ಯಾ ಮನೆಯಿಂದ. ಅದು ಸ್ವಲ್ಪ ತೊಂದರೆ ಆಗಿದೆ ನಿಂಗೆ, ನೀ ಮರ್ತು ಬಿಟ್ಟಿದ್ಯಾ. ಚಿಕ್ಕ ವಯಸ್ಸಲ್ಲ, ಎಷ್ಟು ವರ್ಷ ಆಯ್ತು ಈಗ ನಿಮ್ಗೆ? ಎಷ್ಟು ವರ್ಷ? ಒಂದು ನಲ್ವ ಐವತ್ತಾ?
ಐವತ್ಮೂರು ಸರ್.
ಐವತ್ಮೂರು.
ಹಾ, ಐವತ್ತಾಗಬೇಕಾಯ್ತು, ಐವತ್ಮೂರು ಆಗಿದೆ. ಯಾಕಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಹಿಂಗಾಗಿ ಮೂರು ಸೇರ್ಸ್ಕೋಬೇಕಾಗತ್ತೆ. ನಾನು ಹೇಳಲ್ಲ, ರೌಂಡ್ ಫಿಗರ್ ಹೇಳ್ತೀನಿ ಯಾವಾಗಲೂ. ಐವತ್ಮೂರು ಆದ್ರೆ ಐವತ್ತೇ ಅಂತೀನಿ, ನಲವತ್ತೈದು ಆದ್ರೆ ನಲವತ್ತು ಅಂತೀನಿ. ಹಂಗೆ ನಾನು, ಅರ್ಥ ಆಯ್ತಲ್ವಾ? ಹಲ್ಲಿನ ಇದು ಮಾಡಿಬಿಟ್ಟಿದ್ದೀರಾ ನೀವು. ಈ ಒಂದು ಹೇಳ್ತೀನಿ, ದೋಷ ಪರಿಹಾರ ಮಾಡಿಕೊಳ್ಳಿ ಆಯ್ತಾ? ಹಲ್ಲಿ ಯಾವತ್ತು ಓಡಿಸ್ಬಾರ್ದು ಮನೆಯಿಂದ. ಮನೆ ಒಳಗಡೆ ಲಕ್ಷ್ಮೀ ದೇವಸ್ಥಾನ, ಅದು ಲಕ್ಷ್ಮಿ ಇದ್ದಂಗೆ ಗೊತ್ತಾ? ಹಲ್ಲಿ ಹಲ್ಲಿ ಲಕ್ಷ್ಮಿ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಲ್ವಾ? ಹಾ, ಹೇಳ್ತೀನಿ ಬನ್ನಿ, ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ. ಹಾ, ನಿಂತ್ಕೊಳ್ಳಿ, ಮಾಡಿ ಮಾಡಿ ಮಾಡಿ. ಹಾ, ಹಿಂಗೆ, ಹಾ, ಹಿಂಗೆ ನಿಂತ್ಕೊಳ್ಳಿ. ಹಾ, ಹಲ್ಲಿನ ಮಾತಾಡ್ಸೋದು ನೀವು, ಅದು ಕ್ಷಮೆ ಕೇಳೋದು ನೀವು, ಅದು ನೋಡ್ತಾ ಇರ್ತದ ನಿಮ್ಮನ್ನ.
ಹ್ಞೂ.
ಓ, ಹಲ್ಲಿ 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 ಅಂದ್ರೆ ಗೊತ್ತಾ?
ಹಳಿ ಹಳಿ ಹಾಂ ಗೊತ್ತು.
ಗೋಡೆ ಮೇಲೆ ಇರುತ್ತಲ್ಲ, ಹಾ, ಅದ್ರ ದೋಷ ಆಗಿದೆ ನಿಮ್ಗೆ, ಅದಕ್ಕೆ ಹೇಳಿದ್ದು.
ಹಾಂ.
ಹಾ, ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ. ಹಾ, ಮಾಡಿ, ಜೋರೇ ಮಾಡ್ಬೇಕು, ಕೇಳಿಸ್ಬೇಕು ಅದಕ್ಕೆ. ಹಾ, ಆ ಕಡೆ ನೋಡ್ಕೊಂಡು ಮಾಡಿ ಮಾಡಿ. ಹಾ, ಕ್ಷಮೆ ಕೇಳೋದು. ಹಾ, ಮಾಡಿ, ಹಿಂಗ್ ಬರ್ಬೇಕು. ಹಾ, ಮಾಡಿ ಮಾಡಿ, ಇರ್ಲಿ ಹೋಗ್ಲಿ, ಯಾರು ನೋಡಕ್ ಹೋಗ್ಬಾರ್ದು, ಯಾರನ್ನ ನೋಡಕ್ ಹೋಗ್ಬಾರ್ದು, ಆಯ್ತಾ? ಹಾ ಹಾ ಹಾ, ಜೋರಾಗಿ ಮಾಡಿ, ಮೂರು ಸತಿ ಮಾಡಿ. ಹಾ, ಮಾಡಿ, ಇರ್ರಿ, ಕ್ಷಮೆ ಇರ್ಲಿ. ಓಡ್ಸಿದಾರೆ ನಿನಗೆ, ತಪ್ಪು ತಿಳ್ಕೊಬೇಡ, ಗೊತ್ತಿಲ್ಲದೆ ಚಿಕ್ಕ ವಯಸ್ಸಲ್ಲಿ ಮಾಡ್ರಂತ ತಪ್ಪು ಅಲ್ವೇ? ಕ್ಷಮೆ ಇರ್ಲಿ. ಯಾರು ಕೂಡ ಹಲ್ಲಿನ ಮನೆಯಿಂದ ಓಡಿಸ್ಬಾರ್ದು, ಯಾಕಂದ್ರೆ ಅದು ದೇವ್ರು, ಲಕ್ಷ್ಮೀ ಪಾದ ಅದು ಅಲ್ವೇ? ಹಾ, ಹೇಳಿ. ಹಾ, ಮಾಡಿ. ಹಾ ಹಾ, ಆಯ್ತು, ಬನ್ನಿ. ನಿಮ್ಮ ಐರನ್ ಬಾಕ್ಸ್ ಒಂದು ಮೂರು ಸತಿ ಸುತ್ತಿ ಕೈ ಮುಕ್ಕೊಂಡು ಹೋಯ್ತು. ಇರ್ಲಿ ಬೇಡ, ಹಂಗೆ ಚಪ್ಪಲಿ ಹಾಕೋತೀರಾ? ಅದು ನಿಮ್ದು ಅಲ್ಲಿದೆ ನೋಡಿ, ಅದನ್ನೇ ಹಾಕೊಳ್ಳಿ, ಇರ್ಲಿ.
ಇರಲಿ ಬಿಡಿ.
ಹಾ, ಒಳ್ಳೇದಾಗಬೇಕು. ಏನು ಮಾಡ್ತೀರ ಅಂದ್ರೆ ನೆಕ್ಸ್ಟು ಹಲ್ಲಿ ನೋಡಿದಾಗ ನೀವು ಇವತ್ತು ಓಡ್ಸಕ್ಕೆ ಹೋಗ್ಬಾರ್ದು ಮನೆಯಿಂದ, ಆಯ್ತಾ? ಅದೇ ನಿಮ್ಗೆ ಆಗಿರೋ ದೋಷ. ಈಗ ಏನಾಗ್ಬಿಟ್ಟಿದೆ ಅಂದರೆ ನಿಮಗೆ ಈಗ ಮಕ್ಕಳು ಮದುವೆ ಮಾಡಬೇಕು ಅಲ್ವೇ? ಕರೆಕ್ಟಾ?
ಮಾಡ್ಬೇಕು, ಹಾಗೆ ಮಾಡಿದ್ದೀನಿ.
ಆಯ್ತು, ಮಾಡಿ ಮುಗಿಸ್ಬಿಟ್ಟಿದ್ದೀರಿ ಅಲ್ವೇ? ಆಗ್ಬೇಕಾಯ್ತು. ಹುಡುಗನಿಗೆ ಓದ್ತಾವನೆ, ಎಷ್ಟನೇ ಕ್ಲಾಸಿಗೋನು?
ಇನ್ನೂ ಓದ್ತವನೆ. S L C.
S S L C ಆಗತ್ತೆ. ಇನ್ನು ಮೇಲೆ ನಿಮ್ಗೆ ಒಳ್ಳೆ ದಿನ ಶುರು ಆಗತ್ತೆ ನಿಮಗೆ, ಆಯ್ತಾ? ಒಳ್ಳೇದಾಗ್ಲಿ. ಯಾವ ಏರಿಯಾ ಇದು?
ಸುಗ್ಗಟ್ಟ.
ಸುಗ್ಗಟ್ಟ.
ಸುಗ್ಗಟ್ಟ ಹೇಳಿ.
ಸುಗ್ಗಟ್ಟ.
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 ನಮ್ಮ ಘಟ್ಟ.
ನಮ್ಮ ಘಟ್ಟ.
ಎಲ್ಲಾರ ಘಟ್ಟ.
ಎಲ್ಲರ ಘಟ್ಟ.
ನನ್ನ ಘಟ್ಟ.
ನಮ್ಮ ಘಟ್ಟ.
ಹಲ್ಲಿ ಘಟ್ಟ.
ಹಳ್ಳಿ ಘಟ್ಟ.
ಪರ್ವತ ಘಟ್ಟ.
ಪರ್ವತ ಘಟ್ಟ.
ಹಿಮಾಲಯ ಪರ್ವತ.
ಹಿಮಾಲಯ ಪರ್ವತ.
ಹತ್ತಿ.
ಹತ್ತಿ.
ಇಳಿಯೋರ್ಗೆ.
ಇಳೆಯವರ್ಗ.
ಓಹೋ ಪರಮಾತ್ಮನೇ, ಹಲ್ಲಿಯನ್ನು ಓಡಿಸಿದ ನನಗೆ
ಓಹೋ ಪರಮಾತ್ಮನೇ, ಹಲ್ಲಿಯನ್ನು ಓಡಿಸಿದ್ರೆ ನನಗೆ ಕ್ಷಮೆ ಇರಲಿ.
ಕ್ಷಮೆ ಇರಲಿ. ಹಲ್ಲಿ ದೇವನೇ, ಇನ್ನ ಮೇಲೆ ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸು.
ಹಲ್ಲಿ ದೇವನೇ, ಇನ್ನ ಮೇಲೆ ನಿನಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸು.
ಹಾ, ನೆಲ್ಗೆ ತೆಗೀರಿ. ಹಲ್ಲಿ ತರ ಹುಳ ನೋಡ್ದಾಗ ತೆಗಿತೈತಲ್ಲ, ಹಂಗೆ ತೆಗಿಬೇಕು. ಹಾ ನೋಡಿ, ಒಂದ್ ಸ್ವಲ್ಪ ಹೊತ್ತು ನೋಡ್ತಾ ಇರಿ. ಕಣ್ಣು ಮುಚ್ಕೊಂಡು ತೆಗೀರಿ, ಕಣ್ಣು ಮುಚ್ಕೊಳ್ಳಿ. ಹಾ ಮಾಡಿ, ಅಲ್ಲಿ ತೆಗೀರಿ, ಹೊರಗಡೆ ತೆಗೀರಿ. ಕಣ್ ತೆಗಿಯಕ್ಕೆ ಹೋಗ್ಬೇಡಿ, ನಾನು ತೆಗಿಯೋನವ್ರಿಗೂ ಮಾಡಿ. ನಾನು ಎಲ್ಗಾರು ಏಯ್ ಹೋಗ, ಪೂಜೆ ಮಾಡ್ತಾವ್ರೆ ಅವರು. ಹಾ ಮಾಡಿ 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 ಮಾಡಿ. ಹಾ ತೆಗಿಬಾರ್ದು, ಕಣ್ಣು ತೆಗಿಬಾರ್ದು, ತೆಗೀರಿ. ನೀರಡಿಕೆ ಆಯ್ತಾ?
ಹ್ಞೂ ಹ್ಞೂ
ಮಚ್ಚೆ ಇದೆ ನಿಮ್ಮ ನಾಲ್ಗೆಗೆ, ಹೌದಾ? ಯಾಕೆ ಗೊತ್ತಾ ಅದು? ಅಷ್ಟು ಪವರ್ಫುಲ್ ನೀವು. ಯಾರಿಗೂ ಬೈಯಕ್ಕೆ ಹೋಗ್ಬೇಡಿ, ಬೈದ್ರೆ ತೊಂದರೆ ಆಗ್ಬಿಡುತ್ತೆ ನಿಮಗೆ ಇನ್ಮೇಲೆ, ಆಯ್ತಾ? ಹ್ಞೂ ಆಯ್ತು.
ಹೌದು.
ಅಲ್ಲಿ ಖುಷಿ ಆಗಬೇಕು. ಒಂದು ಯಾವ್ದಾರ ನಿಮ್ಗೆ ಡ್ಯಾನ್ಸ್ ಬಂದ್ರೆ ಡ್ಯಾನ್ಸ್ ಆಡ್ಬಿಡಿ ಒಂದು ನಿಮಿಷ.
ಇಲ್ಲ ಸ್ವಾಮಿ, ಡ್ಯಾನ್ಸ್ ಬರೋಲ್ಲ.
ಯಾವುದು ಬರಲ್ವಾ?
ಹ್ಞೂ
ಸುಮ್ಮನೆ ಕುಣೀರಿ ಅಷ್ಟೇ. ಹೈ ಕಲಕ ಹೈ ಹೈ ಕಲಕ ಹೈ. ಮಾಡಿ, ಆಗೋಯ್ತು.
ಇಲ್ಲ ಸ್ವಾಮಿ, ಬರಲ್ಲ. ಹ್ಞೂ
ಈ ದೋಷ ಪರಿಹಾರ ಆದ್ರೆ ಆಯ್ತು, ನಾ ಹೊರಟು ಬಿಟ್ಟೆ, ಇನ್ನೇನು ಕೊಡಕ್ ಹೋಗ್ಬೇಡಿ. ಯಾವಾಗಾದ್ರೂ ಏನಾದ್ರೂ ಕುರ್ತಾ ತಗೊಂಬಂದಾಗ ನನಗೊಂದು ಐರನ್ ಮಾಡ್ಕೊಡಿ ಸಾಕು.
ಹಾಂ
ನಿಮ್ಮ ಹತ್ರ ಒಂದು ಪೈಸಾ ಬೇಡ ನನಗೆ. ದೊಡ್ಡವ್ರು ಹಿರಿಯರು ನೀವು, ನಿಮ್ಮ ಆಶೀರ್ವಾದ ತೊಗೊಂಡು ನಾನು ಮತ್ತೆ ಹಿಮಾಲಯ ಪರ್ವತಕ್ಕೆ ಹೋಗ್ತೀನಿ. ಮೂರು ಜನಕ್ಕೆ ಅಷ್ಟೇ ನಾನು ಒಂದು ದಿವಸದಲ್ಲಿ ಮಾತಾಡ್ಸೋದು. ಯಾರಿಗಾದ್ರೂ ಮಾತಾಡ್ಸೋದನ್ನ ಈಗ ಇಬ್ಬರಾದ್ರು, ಇನ್ನೊಬ್ರಿಗೆ ಮಾತಾಡ್ಸೋದ್ರೆ ಆಗೋಯ್ತು ಕೆಲಸ ಅಲ್ವೇ?
ಅಲ್ಲಿ
ಹಾ ತಾಯಿ ಊಟ ಮಾಡಿದ್ಯಮ್ಮ? ಯಾಕಮ್ಮ ಹಿಂಗೆ ಓಡಾಡ್ತಾ ಇದೀಯಾ ಮನೆ ಒಳಗಡೆ? ಮಕ್ಕಳ ನಾ ಕೆಲ್ಸ ಎಲ್ಲೇನೋ ಹಿಂಗೆ ಓಡಾಡ್ತಿರ್ತೀರ ಅನ್ಕೋಬಿಟ್ಟೆಮ್ಮ ನಾನು. ಅಡ್ಡ ಅಡ್ಡ ಇರ್ಲಿ ಬಿಡಿತ್ತು, ಪರವಾಗಿಲ್ಲ. ಹಾ ಮಾಡಿ. ಹಾ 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 ಆಗೋಯ್ತಾ?
ಇಲ್ಲ ಸ್ವಾಮಿ, ಕಾಲಾಗ ಕಾಲಾಗಲ್ಲ.
ಸರಿ, ತೊಂದರೆ ಇಲ್ಲ, ಒಳ್ಳೇದಾಯ್ತು. ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ, ತೊಂದರೆ ಇಲ್ಲ, ಒಳ್ಳೇದಾಗ್ಲಿ. ಹಾ ಬರಲ್ಲ ನಾನು. ಹಾ ಭಕ್ತಾದಿಗಳೆಲ್ಲ ನಿಮ್ಮನ್ನ ನೋಡಿ ತುಂಬಾ ಸಂತೋಷ ಪಟ್ಟಿರ್ತಾರೆ, ಯಾಕಂದ್ರೆ ನಿಮಗೂ ಏನಾದ್ರೂ ಒಂದು ಇದಾಗಬೇಕಲ್ವಾ, ಒಳ್ಳೇದಾಗಬೇಕು ಅಲ್ವೇ?
ಹಾಂ ಸರ್.
ಹಾ ನನಗೆ ಆಶೀರ್ವಾದ ಮಾಡಿ. ಈಗ ನನಗೆ ಆಶೀರ್ವಾದ ನೀವು ಮಾಡ್ಬೇಕು. ಹಿಂಗನ್ನಿ, ಕೈ ಮೇಲೆ ತಲೆ ಮೇಲೆ ಇಡಿ. ಹಾ ಹಿಮಾಲಯ ಪರ್ವತಕ್ಕೆ ಹೋಗಿ ಜಯಶೀಲನಾಗಿ ಬಾ.
ಪರ್ವತಕ್ಕೆ ಹೋಗಿ ಜಯಶೀಲನಾಗಿ ಬಾ.
ಹಾ ಅಲ್ಲಿಗೆ ಹೇಳ್ಬಿಡಿ.
ಹ್ಞೂ.
ಮಾಡಿ ಹಿಂಗ್ ಮಾಡಿ, ಕೈ ತೋರಿಸಿ ನೋಡಿ. ಹಾ ಇಲ್ಲಿ ಇಲ್ಲಿ ಇಲ್ಲಿ, ಹಾ ಇಲ್ಲಿ ಮಿರರ್ ಕಡೆ. ಹಾ ಓಪನ್ ಮಾಡಿ. ಏನಿದೆ ಅಲ್ಲಿ?
ಕಾರ್ ಐತೆ,
ಅದ್ರ ಒಳಗಡೆ ಏನಿದೆ?
ಏನು ನೋಡಿಲ್ಲ.
ಅಲ್ಲಿ ಏನ್ ಕಾಣಿಸ್ತಾ ಇದೆ? ಬನ್ನಿ ಕರ್ಕೊಂಡೋಗಿ ತೋರಿಸ್ತೀನಿ, ಬನ್ನಿ ಬನ್ನಿ ಬನ್ನಿ. ಓಹೋ
ಕ್ಯಾಮ್ರಾ ಕ್ಯಾಮ್ರಾ ಇದೆ.
ಕ್ಯಾಮ್ರಾ ಇದೆಯಾ? ನಿಮ್ಮನ್ನ ಕುರಿ ಮಾಡ್ತಾ ಇದ್ವಿ ನಾವು, ಕುರಿಗಳ ಸ್ವಾಮಿ ಅಂತ ಒಂದು ಕಾಮಿಡಿ ಕಾರ್ಯಕ್ರಮ, ಅದು ಫ್ರೀಡಮ್ ಟಿವಿ ಕ್ಯಾಮ್ರಾ.
ಹೌದಾ? ಹಾಂ, ಹೌದಾ ಸ್ವಾಮಿ?
ನಿಮ್ಮನ್ನ ಕುರಿ ಮಾಡ್ತಾ ಇದ್ವಿ ಸ್ವಾಮಿ, ತಮಾಷೆಗೆ.
ಹಾಂ. <laughs>
ಬನ್ನಿ ಬನ್ನಿ. ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಫ್ರೀಡಮ್ ಟಿವಿ ವತಿಯಿಂದ ನಿಮಗೊಂದು ಪ್ರೀತಿಯ ಕಾಣಿಕೆ ಫ್ರೀಡಮ್ ಟಿವಿ ಅವ್ರು ಕೊಡ್ತಾ ಇದ್ದಾರೆ ನಿಮಗೆ, ಆಯಿತಾ? ನಗ್ನಗ್ತಾ ಇರಬೇಕು ತಾವು ಯಾವಾಗಲೂ ಅಂತ ಹೇಳಿ, ಆಯಿತಾ?
ಹಾಂ ಹಾಂ ಹಾಂ.
ನಿಮಗೋಸ್ಕರ ಇದನ್ನು ಸ್ವೀಕರಿಸಿ. ಅಲ್ಲಿಗೆ ಏನಾದರೂ ಓಡಿಸಿದ್ರ ಚಿಕ್ಕ ವಯಸ್ಸಲ್ಲಿ?
ಇಲ್ಲ ಸ್ವಾಮಿ, ಆ ಥರ ಏನು ಮಾಡಿಲ್ಲ.
ಆ ಥರ ಏನಿಲ್ವಾ?
ಹ್ಞೂ.
ನೀವು ಓಡಿಸಿದ್ರಂತ ನಾನು ಹೇಳ್ತೀನಿ, ಯಾಕಂದ್ರೆ ನಾನು ಕುರಿ ಮಾಡ್ಬೇಕಲ್ಲ ನಿಮ್ಮನ್ನು, ಹೇಳಲೇಬೇಕಾಗತ್ತೆ. ಸಾಮಾನ್ಯವಾಗಿ ಏನಪ್ಪ ಅಂದರೆ ಮೆಸೇಜು, ಮನೆಯಲ್ಲಿ ಹಲ್ಲಿ ಬಂದಾಗ ಓಡಿಸ್ಬಾರ್ದಂತೆ. ಇದೊಬ್ಬರು ನನಗೆ ಅಜ್ಜಿಯವ್ರು ಹೇಳಿದ್ರು, ಇದ್ರ ಬಗ್ಗೆ ಏನಾದರೂ ಒಂದು ಕಾನ್ಸೆಪ್ಟ್ ಮಾಡಬಾರ್ದಾ ನೀವು ಅಂದರು.
ಏ ಹಾಂ.
ಅದಕ್ಕೆ ಇದನ್ನು ಕಾನ್ಸೆಪ್ಟ್ ತೊಗೊಂಡು ನಾನು ಮಾಡಿದೆ. ಹಲ್ಲಿ ಬಂದಾಗ ಮನೆಯಲ್ಲಿ ಓಡಿಸೋದು ಹೊಡೆಯೋದೆಲ್ಲ ಮಾಡಬಾರ್ದು, ಹಲ್ಲಿ ದೇವರಿದ್ದಂಗೆ ಮನೆಯಲ್ಲಿ, ಸೊ ಬಿಡಬೇಕದು, ಅರ್ಥ ಆಯ್ತಾ? ಅಷ್ಟೇ, ಅದೊಂದು ಉದ್ದೇಶಕ್ಕಾಗಿ ನಿಮ್ಗೆ ಹೇಳಿದ್ದು, ಆಯಿತಾ? ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.